ಪ್ರಿಯ ವೀಕ್ಷಕರೇ, ಕೆ ಟೆನ್ ಕನ್ನಡ ಸುದ್ದಿವಾಹಿನಿಯಲ್ಲಿ ತಮ್ಮೆಲ್ಲರಿಗೂ ಸ್ವಾಗತ. ಚಾಮರಾಜನಗರ. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಯಾರಿಗೂ ಹೆದರದೆ ಹಾಗೂ ಮಣಿಯದೆ ಜನಗಣತಿ ಬಹಿರಂಗಪಡಿಸಿ, ರಾಜ್ಯದ ಜನರು ಬೆವರು ಸುರಿಸಿ ನೀಡಿರುವ ನೂರ ತೊಂಬತ್ತೆರಡು ಕೋಟಿ ಟ್ಯಾಕ್ಸ್ ಹಣ ಪೋಲ್ ಮಾಡಬೇಡಿ ಎಂದು ಎಸ್ಡಿಪಿಐ ರಾಜ್ಯಾಧ್ಯಕ್ಷ ಅಬ್ದುಲ್ ಮಜೀದ್ ಗುಡುಗಿದರು. ನಗರದ ಜಿಲ್ಲಾ ಎಸ್ಡಿಪಿಐ ಕಚೇರಿಯಲ್ಲಿ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ವಿವರಿಸಿದ ಅವರು, ರಾಜ್ಯದಲ್ಲಿ ಸುಮಾರು ಒಂದು ಲಕ್ಷದ ಮೂವತ್ತ್ಮೂರು ಸಾವಿರ ಗಣತಿದಾರರು ಮನೆ ಮನೆಗೆ ತೆರಳಿ ವೈಜ್ಞಾನಿಕವಾಗಿ ತಯಾರಿಸಲ್ಪಟ್ಟ ಜಾತಿ ಗಣತಿಯನ್ನು ಈಗ ಇದಕ್ಕೆ ಇದ್ದ ಹಾಗೆ ಸರಿಯಿಲ್ಲ ಎಂದು ಕಾಂಗ್ರೆಸ್ ಪಕ್ಷದವರೇ ಹೇಳುತ್ತಿರುವುದು ಎಷ್ಟು ಸರಿ ಎಂದು ಪ್ರಶ್ನಿಸಿದರು. ಈ ಸುದ್ದಿಗೋಷ್ಠಿಯಲ್ಲಿ ಎಸ್ಡಿಪಿಐ ರಾಜ್ಯ ಕಾರ್ಯದರ್ಶಿ ಅಫ್ಸರ್ ಕುಡ್ಲಿಪೇಟೆ, ನಗರಸಭೆ ಸದಸ್ಯರಾದ ಅಬ್ರಾರ್ ಅಹಮದ್, ಖಲೀಲುಲ್ಲಾ, ನಯಾಜುಲ್ಲಾ, ಸೈಯದ್ ಆರೀಫ್, ಮಜಹರ್ ಖಾನ್ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು.
ಇದನ್ನ ವೈಜ್ಞಾನಿಕವಾಗಿಲ್ಲ ಅಂತ ಹೇಳಿ ಇವರು ಹೇಳ್ತಿದ್ದಾರೆ. ಅದಕ್ಕೆ ಅವರು ಕಾರಣ ಕೊಡ್ತಾ ಇರುವಂಥದ್ದು, ಒಂದು ಸ್ವಲ್ಪ ಜನರ ಈ ಗಣತಿಯಿಂದ ಬಿಟ್ಟು ಹೋಗಿದೆ. ಅದು ಏನು ಹಿಂದುಳಿದ ವರ್ಗಗಳ ಆಯೋಗ ಮಾನ್ಯ ಕಾ ಕಾಂತರಾಜ್ ಅವರು ಇರ್ಬೋದು, ಮಾನ್ಯ ಜಯಪ್ರಕಾಶ್ ಹೆಗಡೆ ಅವರವರು ಅದನ್ನು ಒಪ್ಕೊಂಡಿದ್ದಾರೆ. ಅರೌಂಡ್ ಫೈವ್ ಪರ್ಸೆಂಟ್ ಅದು ಕುಟುಂಬಗಳು ಮಿಸ್ ಆಗಿದೆ. ಈ ದೇಶದ ಇತಿಹಾಸದಲ್ಲಿ ಎಷ್ಟು ಗಣತಿಗಳು ನಡೆದಿದೆಯೋ, ಪಾಪ್ಯುಲೇಷನ್ ಗಣತಿ ನಡೆದಿದೆಯೋ, ಜನಗಣತಿ ಅಂತ ಏನು ಹೇಳ್ತೀವಿ ಹತ್ತು ವರ್ಷಕ್ಕೊಮ್ಮೆ ನಡೆಯೋ, ಈ ಎಲ್ಲಾ ಜನಗಣತಿಯ ಹಿಸ್ಟ್ರಿ ನಾವು ತೆಗೆದುಕೊಂಡ್ರೆ ಮೂರರಿಂದ ನಾಲ್ಕು ಪರ್ಸೆಂಟ್ ಮಿಸ್ಸಿಂಗ್ ಇದೆ ಕುಟುಂಬಗಳು. ಯಾವುದೇ ಪರ್ಫೆಕ್ಟ್ ಅಲ್ಲ. ನೂರ ನಲವತ್ತು ಕೋಟಿ ಇರುವ ಜನಸಂಖ್ಯೆ ಅಂದ್ರೆ ಸಾಕಷ್ಟು ಜನಸಂಖ್ಯೆ ಇರುವುದರಲ್ಲಿ, ಯಾಕಂದ್ರೆ ಅಲೆಮಾರಿಗಳಿರ್ತಾರೆ, ಆ, ಬೇರೆ ಬೇರೆ ಕಡೆ ಹೋಗಿದವರು ಇರ್ತಾರೆ, ಒಂದು ಮನೆಗೆ ಹೋದಾಗ ಒಂದು ತಿಂಗಳು ಟೂರ್ ಹೋದವರು ಇರ್ತಾರೆ, ಹೀಗೆ ಚಾನ್ಸಸ್ ಇದೆ. ಆದ್ರೂ ಕೂಡ ನಾವು ಇದನ್ನು ವೈಜ್ಞಾನಿಕವಾಗಿಲ್ಲ, ಜನಗಣತಿಗೆ ಮನೆಗೆ ಹೋಗಿಲ್ಲ, ನನ್ನ ಮನೆಗೆ ಬಂದಿಲ್ಲ ಅನ್ನುವಂಥ ಹೇಳಿಕೆಗಳೇನಿದೆ, ಇದು ಅಷ್ಟು ವರ್ಷ ಕಷ್ಟಪಟ್ಟ ನೂರ ಮೂವತ್ತ್ ಒಂದು ಲಕ್ಷದ ಮೂವತ್ಮೂರು ಸಾವಿರ ಗಣತಿದಾರರಿದ್ದಾರೆ. ನಮ್ಮ ಸ್ಕೂಲ್ ಟೀಚರ್ಸ್ ಇರ್ಬೋದು, ಸ್ಟಾಫ್ ಇರ್ಬೋದು, ಇದನ್ನ I A S officers, K A S officers ಇದನ್ನ ಲೀಡ್ ಮಾಡಿದವರು ಇರ್ಬೋದು, ಅಥವಾ ಆಯೋಗ ಇರ್ಬೋದು, ಅದಕ್ಕೆ ಅವಮಾನ ಮಾಡಿದಾಗೆ. ಈ ಯಾಕೆ ಇದನ್ನ